ಸರ್ ಹೇಳಿ.
ಈ ದಿನ ಪ್ರಪಂಚವೇ ಕಂಡಂತ ಅದ್ಭುತ ವಿಜ್ಞಾನಿಗಳು ಹಾಗೂ ನಮ್ಮ ದೇಶದ ಹನ್ನೊಂದನೇ ರಾಷ್ಟ್ರಪತಿಗಳು, ಜನರ ರಾಷ್ಟ್ರಪತಿ ಅಂತೇಳಿ ಹೆಸರನ್ನ ಗಳಿಸಿರ್ತಕ್ಕಂಥ ಶ್ರೀಯುತ ಅಬ್ದುಲ್ ಕಲಾಂ ರವರ ತೊಂಬತ್ನಾಲ್ಕನೇ ವರ್ಷದ ಜನ್ಮ ದಿನಾಚರಣೆ ಆಗಿರ್ತದೆ. ಆದ್ರಿಂದ ಮೊದಲಿಗೆ ಸಮಸ್ತ ಜನತೆಗೆ ಅಬ್ದುಲ್ ಕಲಾಂಜಿ ಅವರ ಜನ್ಮದಿನದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇವೆ. ಬಂಧುಗಳೇ, ಅಬ್ದುಲ್ ಕಲಾಂಜಿ ಅವರು ಏನು ನಮ್ಮ ವಿಜ್ಞಾನದ ಒಂದು ಯುಗದಲ್ಲಿ ಅವರು ಸಾಧಿಸಿರ್ತಕ್ಕಂಥದ್ದೇನಿದೆ, ಒಂದು ಪೃಥ್ವಿ ಮತ್ತೆ ಅಗ್ನಿ ಅಂತಕ್ಕಂಥ ಏನು ಕ್ಷಿಪಣಿಗಳನ್ನ ತಯಾರು ಮಾಡ್ತಾರೆ, ಆ ಕ್ಷಿಪಣಿಗಳನ್ನ ತಯಾರು ಮಾಡುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಕ್ಕಂಥದ್ದನ್ನ ಕಾಣ್ತೇವೆ. ಅದರಿಂದಾಗಿ ಅವರಿಗೆ ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಅಂತಕ್ಕಂಥ ಒಂದು ಗೌರವ ಕೂಡ ಸಿಗ್ತಕ್ಕಂಥದ್ದನ್ನ ಕಾಣ್ತೇವೆ. ಅದರ ಜೊತೆಯಲ್ಲಿ ಅವರಿಗೆ ಲಭಿಸ್ತಕ್ಕಂಥ ಉನ್ನತ ಹುದ್ದೆ ಆಗಿರ್ತಕ್ಕಂಥ ಈ ಒಂದು ರಾಷ್ಟ್ರಪತಿ ಹುದ್ದೆ, ಆ ರಾಷ್ಟ್ರಪತಿ ಏನ್ ಹನ್ನೊಂದನೇ ಒಂದು ರಾಷ್ಟ್ರಪತಿಯಾಗಿ ಅವರೇನು ಅಧಿಕಾರವನ್ನ ತೆಗೆದುಕೊಳ್ತಾರೆ, ಆ ಒಂದು ರಾಷ್ಟ್ರಪತಿಗಳು ಒಂದು ಜನರ ನಡುವೆ ಇರ್ತಕ್ಕಂಥದ್ದನ್ನ ಕಾಣ್ತೇವೆ. ಅಂದ್ರೆ ಮುಖ್ಯವಾಗಿ ಅವರು ಯುವಕರು, ವಿದ್ಯಾರ್ಥಿಗಳು ಹಾಗೂ ಜನರ ನಡುವೆ ರಾಷ್ಟ್ರಪತಿಗಳಾಗಿ ಜನರ ರಾಷ್ಟ್ರಪತಿಗಳು ಅಂತಕ್ಕಂಥದ್ದನ್ನ ಕೂಡ ಹೆಸರು ಗಳಿಸುವ ಮೂಲಕ ಇಲ್ಲಿ ಇರ್ತಕ್ಕಂಥ ನಮ್ಮ ಜಾತ್ಯತೀತ ರಾಷ್ಟ್ರದಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಪ್ರತಿಭೆ, ಅದ್ಭುತವಾಗಿರ್ತಕ್ಕಂಥ ವಿಜ್ಞಾನಿಗಳು ಅಂದ್ರೆ ಅದು ನಮ್ಮ ಅಬ್ದುಲ್ ಕಲಾಂಜಿ ಅವರು. ಅವರ ಮಾರ್ಗದರ್ಶನದಲ್ಲಿ ಅನೇಕ ಕಾರ್ಯಕ್ರಮಗಳು ನಡೆದಿರ್ತಕ್ಕಂಥದ್ದು. ಇಸ್ರೋ ಹಾಗೂ ಡಿಎಸ್ ಡಿಆರ್ಡೋದಲ್ಲಿ ಅವರ ಕಾರ್ಯ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಅದೇ ರೀತಿ ಪೋಖ್ರಾನ್ ಏನು ಅಣು ಒಂದು ಮ್, ವಿದ್ಯುತ್ ನಡೆಯುತ್ತೆ ಪೋ- ಪೋಖ್ರಾನ್ದು, ಅದರಲ್ಲೂ ಕೂಡ ಅವರು ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದನ್ನ ಕಾಣ್ತೇವೆ. ಒಬ್ಬ ವಿಜ್ಞಾನಿಗಳು, ಪ್ರಥಮ ಬಾರಿಗೆ ಒಬ್ಬ ವಿಜ್ಞಾನಿಗಳು ರಾಷ್ಟ್ರಪತಿಗಳಾಗಿ ಜನರ ನಡುವೆ ನಡೀತಕ್ಕಂತ ವ- ಸೇರ್ಕೊಂಡು ವಿದ್ಯಾರ್ಥಿಗಳನ್ನ ಒಂದು ವಿದ್ಯಾರ್ಥಿಗಳಿಗೆ ಮೆಚ್ಚುಗೆಯ ರಾಷ್ಟ್ರಪತಿಗಳಾಗಿರ್ತಕ್ಕಂಥದ್ದನ್ನ ಕಾಣ್ತೇವೆ. ವಿದ್ಯಾರ್ಥಿಗಳಿಗೆ ಸಾಕಷ್ಟು ಸಂವಾದಗಳ ಮೂಲಕ ವಿದ್ಯಾರ್ಜನೆಯನ್ನ ಮಾಡಿರ್ತಕ್ಕಂಥದ್ದನ್ನ ಕಾಣ್ತೇವೆ. ಆದ್ರಿಂದ ಅವರ ನೆನಪನ್ನ ಮಾಡಿಕೊಂಡು ಅವರ ಜನ್ಮ ದಿನಾಚರಣೆಯನ್ನ ನಾವೆಲ್ಲ ಆಚರಣೆ ಮಾಡ್ತಾ ಇರೋದು ಬಹಳಷ್ಟು ಖುಷಿ ಕೊಡ್ತಕ್ಕಂಥ ವಿಚಾರ. ಅವರನ್ನ ನಾವು ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ಆಚರಣೆಯಲ್ಲಿ ಭಾಗವಾಗಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ನಾಲ್ಕು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಅಬ್ದುಲ್ ಕಲಾಂ ರವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಿಕ್ಕೆ ನಮ್ಮ ಒಂದು ಕಮಿಟಿಯಿಂದ ಎಲ್ಲರೂ ಉತ್ಸಾಹರಾಗಿ ಈ ಒಂದು ಕಾರ್ಯಕ್ರಮದ ಒಂದು ನಿರ್ವಹಣೆಯನ್ನು ನಮ್ಮ ಕಮಿಟಿಯಿಂದ ನಿರ್ವಹಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿರನ್ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಎ ಪಿ ಜೆ ಅಬ್ದುಲ್ ಕಲಾಂ ರವರು ನಮ್ಮ ಜಗತ್ತಿನ ಮೂಲೆ ಮೂಲೆಯಲ್ಲಿ ಆ, ಒಂದು ದೊಡ್ಡವನ್ನು ಹೆಸರು ಪಡೆದಕ್ಕಂತ ಒಂದು ದೊಡ್ಡ ವಿಜ್ಞಾನಿಯಾಗಿ ಹೊರಹೊಮ್ಮಿದ್ದಾರೆ. ಅದೇ ರೀತಿ ನಮ್ಮ ದೇಶದ ಅತ್ಯುನ್ನತ ಪದವಿಯನ್ನು ಪಡೆದಕ್ಕಂತ ರಾಷ್ಟ್ರಪತಿ ಹುದ್ದೆಯನ್ನು ಅಲಂಕರಿಸಿ ನಮ್ಮ ದೇಶದ ಒಂದು ಕೀರ್ತಿಯನ್ನು ಜಗತ್ತಿನಾದ್ಯಂತ ಆ, ಹರಡಿದ್ದಾರೆ. ಈ ಪ್ರತಿಯೊಬ್ಬ ಮನೆಯಲ್ಲಿ ಒಬ್ಬ ಅಬ್ದುಲ್ ಕಲಾಂ ಅಂತವರು ಹುಟ್ಟಿ ನಮ್ಮ ದೇಶಕ್ಕೆ ಒಂದು ಆ, ಸ- ಸೇವೆ ಮಾಡತಕ್ಕಂತ ಒಬ್ಬ ಆ, ಜನರನ್ನು ಜನರು ನಮ್ಮ ಒಂದು ದೇಶದಲ್ಲಿ ಅಂತವರೊಬ್ಬ ಹುಟ್ಟಬೇಕಂತ ಹೇಳಿ, ಆ, ಹುಟ್ಟಿದ್ರೆ ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ಆ, ಉನ್ನತ ಮಟ್ಟಕ್ಕೆ ಹೋಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ.
ಹಾ, ಹೇಳ್ರಿ ಹುಚ್ಚಪ್ಪ ಅವ್ರೆ.
ನಮ್ಮ ದೇಶ ಇಂಥ ಅಬ್ದುಲ್ ಕಲಾಂ ಅಂತವ್ರನ್ನ ಕಂಡದ್ ನಮ್ಮ ದೇಶನೇ ಒಂದು ದೇಶ ಹೆಮ್ಮೆ ಪಡುವಂತ ವ್ಯಕ್ತಿ ಅಂದ್ರೆ ನಮ್ಮ ದೇಶಕ್ಕೆ ರಾಷ್ಟ್ರ ಹನ್ನೊಂದನೇ ರಾಷ್ಟ್ರಪತಿಯಾಗಿ ಪ್ರ- ಪ್ರಮಾಣ ವಚನ ಸ್ವೀಕಾರದಾಗ ಇವ್ರು ಏನ್ ಮಾಡ್ತಾರಪ್ಪ ವಿಜ್ಞಾನಿಗಳು, ನಾ ರಾಷ್ಟ್ರಪತಿ ಹುದ್ದೆ ಕೊಟ್ರ ಅಂತಂದೇಳಿ ಅವಾಗ ವಾಜಪೇಯಿ ಪ್ರಧಾನಮಂತ್ರಿ ಇದ್ರು. ಅವ್ರ ಜೊತೆಲಿ ಇಬ್ರು ಇಬ್ರೇ ಇಬ್ರಿಗೂ ಮದುವೆ ಇಲ್ಲ ಅಂತ ಬ್ರಹ್ಮಚಾರಿಗಳು ಏನ್ ಮಾಡ್ತಾರಪ್ಪ ಇವರು ಅನ್ನುವಂತ ಒಂದು ಮಾತಿತ್ತು. ಆಗ ಆ ರಾಷ್ಟ್ರಪತಿ ಹುದ್ದೆ ಆ ಗೌರವವನ್ನು ಹೆಚ್ಚಿದ ಹೆಚ್ಚು ಹೆಚ್ಚು ಹೆಚ್ಚಿಗೆ ಮಾಡಿರ್ತಕ್ಕಂತ ಆ ಘನತೆಯನ್ನ, ಆ ರಾಷ್ಟ್ರಪತಿ ಘನತೆಯನ್ನ ಹೆಚ್ಚು ಮಾಡಿರ್ತಕ್ಕಂಥವರೇ ಅಬ್ದುಲ್ ಕಲಾಂ ರವರು ಹಾಗೂ ವಾಜಪೇಯಿ ಅವರು. ಈ ಜೋಡೆತ್ತುಗಳಾಗಿ ನಮ್ಮ ದೇಶವನ್ನು ಮುನ್ನಡೆಸಿದ್ರು. ಅವರಂತ ಮಹಾನ್ ವ್ಯಕ್ತಿಯ ತೊಂಬತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬ. ನಮ್ಮ ಎಲ್ಲಾ ದೇಶ ಹೆಮ್ಮೆ ಪಡುವಂತ ವ್ಯಕ್ತಿ. ಯಾಕಂದ್ರೆ ಮನೆ ಮನೆಗೆ ನಮ್ಮ ಎಲ್ಲರೂ ಹೇಳಿದ್ರು, ನಮ್ಮ ಮನೆ ಮನೆಗೆ ಒಬ್ಬ ಅಬ್ಬು ಅಬ್ದುಲ್ ಕಲಾಂ ಹುಟ್ಟಬೇಕಂತ. ಅವರೊಬ್ಬ ಅಪ್ಪಟ ದೇಶ ಪ್ರೇಮಿ, ಜಾತ್ಯತೀತ ವ್ಯಕ್ತಿ ಆಗಿದ್ರು ಅಬ್ದುಲ್ ಕಲಾಂ ಅವರು. ಅವರು ನಮ್ಮ ದೇಶದಲ್ಲಿ ಮನೆ ಮನೆಗೆ ಹುಟ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಕೇಳ್ಕೊತ ಅಬ್ದುಲ್ ಕಲಾಂ ಎಲ್ಲರ ಮನೆಯಲ್ಲಿ ಹುಟ್ಲಿ ಅಂತ ಹೇಳಿ ಕೇಳಿ.
ಅಂತಾರ ಹೇಳ್ರಿ.
ನಮ್ಮ ದೇಶದ ಹನ್ನೊಂದನೇ ರಾಷ್ಟ್ರಪತಿ ಆಗಿರುವಂತಹ ಮಾಜಿ ರಾಷ್ಟ್ರಪತಿಗಳು ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಜನ್ಮದಿನದ ಪ್ರಯುಕ್ತ ಈ ಒಂದು ದಿನದಂದು
ಅಬ್ದುಲ್ ಕಲಾಂ ಇದು ಸರ್.
ಈ ಒಂದು ಅಬ್ದುಲ್ ಕಲಾಂ ಆ, ಜನ್ಮದಿನದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅವರು ಬೆಳೆದುಕೊಂಡು ಬಂದಂತ ರೀತಿ, ಬಡತನದಲ್ಲಿ ಬಂದು ಆ, ಹಾಗೂ ಕೆಲವೊಂದು ಕ್ಷಿಪಣಿಗಳಾಗಲಿ, ಪೋಖ್ರಾನ್ನಲ್ಲಿ ಅವರ ಕೊಡುಗೆ ವಿಜ್ಞಾನಕ್ಕೆ ಸಿಕ್ಕಾಪಟ್ಟೆ ತುಂಬಾನೇ ಕೊಡುಗೆ ಇದೆ. ಅವರಂತ ವ್ಯಕ್ತಿ ಪ್ರತಿಯೊಂದು ಮನೆಯಲ್ಲೂ ಇರಬೇಕು. ಜಾತ್ಯತೀತವಾಗಿ ಈ ದೇಶದ ರಾಷ್ಟ್ರಪತಿಯಾಗಿ, ರಾಷ್ಟ್ರಪತಿ ಹುದ್ದೆ ಅಂದ್ರೆ ಏನು ಅಂತಂದೇಳಿ ತಿಳಿಸ್ಕೊಟ್ಟವ್ರೆ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂನವರು. ಬದುಕಿದ್ರೆ ಯಾವ ತರ ಬದುಕಬೇಕು ಮನುಷ್ಯ ಅಂತ ಹೇಳ್ಕೊಟ್ಟವ್ರೆ ಡಾಕ್ಟರ್ ಎ ಪಿ ಜೆ ಅಬ್ದುಲ್ ಕಲಾಂ ಅವರು. ಅವರು ಬಂದಿದ್ದರಿಂದ ಹಿಡಿದು ಸಾಯುವವರೆಗೂ ಅವ್ರ ಜೀವನ ಎಲ್ಲರಿಗೂ, ನಮ್ಮ ದೇಶದ ಎಲ್ಲಾ ನಾಗರಿಕರಿಗೂ ಒಂಥರ ಪಾಠ. ಅವ್ರನ್ನ ನೋಡಿ ಕಲಿಬೇಕು ಅಂತಂದೇಳಿ ಈ ಮುಖಾಂತರ ಆ, ತಿಳಿಸ್ತಾ ಇದ್ದೀವಿ.
ಕಲಾಂ
ದಿನ ಇವತ್ತು ಇವತ್ತು ಎಲ್ಲರಿಗೆ, ನಮ್ಮ ಮುಸ್ಲಿಂ ಬಂದವ್ರಿಗೆ, ಹಿಂದೂ ಬಂದವ್ರಿಗೆ, ಎಲ್ಲರಿಗೆ ಒಳ್ಳೇದಾಗ್ಲಿ.
ಹಾ. ಹಾ, ಹೇಳ್ರಿ ಸಂತೋಷ್.
ದೇಶದ ಸಮಸ್ತ ನಾಗರಿಕರಿಗೆ ಮಾರ್ಗದರ್ಶನ ನೀಡಿದಂತ ಅಬ್ದುಲ್ ಕಲಾಂ ಅವರು ಒಂದು ಪೇಪರ್ ಹಾಕ್ತಿದ್ದಂತ ಹುಡುಗ ಅಂತ ಬಡತನದಿಂದ ಬಂದು ದೇಶದ ಅತ್ಯುನ್ನತ ಪ್ರಶಸ್ತಿಯಾದಂತ ಭಾರತ ರತ್ನ ಪುರಸ್ಕೃತ ಮತ್ತು ಅತ್ಯುನ್ನತ ಸ್ಥಾನವಾದಂತ ರಾಷ್ಟ್ರಪತಿಯಾಗಿ ಅವರ ಅಮೋಘ ಸೇವೆ ಸಲ್ಲಿಸಿದ್ರು.
ಹಾ. ಹಾ. ಎಸ್.
ಅವರ ನಿಜವಾದ ಸರಸ್ವತಿ ಪುತ್ರ ಅಂದ್ರೆ ಅವರೇ ನಮ್ಮ ದೇಶದಲ್ಲಿ. ಯಾಕಂದ್ರೆ ಇವತ್ತು ಎಂಬತ್ತಾರು ದೇಶಗಳಿಗೆ ಬ್ರಹ್ಮೋಸ್ ಅನ್ನೋ ಒಂದು ಕ್ಷಿಪಣಿನ ಇಡೀ ದೇಶ ಸರಬರಾಜು ಮಾಡ್ತಾ ಇದೆ ಬೇರೆ ದೇಶಕ್ಕೆ. ರಕ್ಷಣಾ ವ್ಯವಸ್ಥೆಯಲ್ಲಿ ಅತ್ಯಂತ ಆ, ಆ, ಒಂದು ಬಲ ತುಂಬಿದಂತ ಶಸ್ತ್ರಗಳನ್ನು ನೀಡಿದವರು ಅಬ್ದುಲ್ ಕಲಾಂ ಅವರು. ಹಾಗೇನೆ ಅವರು ವಿಜ್ಞಾನದಲ್ಲಿ, ರಾಜಕೀಯದಲ್ಲಿ ಅಜಾತ ಶತ್ರುವಾಗಿದ್ರು. ಅದರ ಜೊತೆಗೆ ಸರಳ ವ್ಯಕ್ತಿತ್ವದಿಂದ ಇನ್ನೊಂದು ಮಾರ್ಗದರ್ಶಕರಾಗಿ ಈಗಿನ ರಾಜಕಾರಣಿಗಳಿಗೆ ಒಂದು ಮಾರ್ಗದರ್ಶಕರಾಗಿ ಸದಾಕಾಲ ಇರ್ತಾರೆ. ಇಂತಹ ಒಂದು ಆ, ಮೇರು ವ್ಯಕ್ತಿತ್ವದ ವ್ಯಕ್ತಿ ಶುಭಾಶಯ, ಜನ್ಮದಿನ ಶುಭಾಶಯ ತಿಳಿಸ್ತಾ, ಮತ್ತೊಮ್ಮೆ ನಮ್ಮ ದೇಶಕ್ಕೆ ಇಂತಹ ಮಹಾನ್ ನಾಯಕರ ಆಗಮನ ಆಗಲಿ ಅಂತ ಕೇಳ್ತಾ, ತಮ್ಮೆಲ್ಲರಿಗೂ ಜನ್ಮ ಜನ್ಮದಿನದ ಅಬ್ದುಲ್ ಕಲಾಂ ಜನ್ಮದಿನ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು.
ಹಾ, ಹೇಳಿ.
ನನ್ನ ಹೆಸರು ಪರಶುರಾಮ್ ಪಿಂಜಾರ್ ಹೆಗ್ಗಳ್, ಜಿಲ್ಲಾ ಗ್ಯಾರಂಟಿ ಪ್ರಾಧಿಕಾರದ ಸದಸ್ಯರು, ವಿಜಯನಗರ ಜಿಲ್ಲೆ.
ಹಾ.
ಇವತ್ತು ಎ ಪಿ ಜೆ ಅಬ್ದುಲ್ ಕಲಾಂ ಅವರ ಜಯಂತಿಯ ಭಾಗವಾಗಿ ನಾವಿಲ್ಲಿ ಸೇರಿದ್ವಿ. ಅವರಿಗೆ ಮಾಲಾರ್ಪಣೆ ಹಾಕೋದ್ರ ಮುಖಾಂತರ ಗೌರವ ವಂದನೆಯನ್ನು ಸಲ್ಲಿಸಿದ್ವಿ.
ಹಾ.
ಅವರು ನಮ್ಮ ದೇಶ ಕಂಡಂತ ಅದ್ಭುತ ವ್ಯಕ್ತಿ. ಅವರು ತಮಿಳುನಾಡಿನ ರಾಮೇಶ್ವರಂನಲ್ಲಿ ಅಕ್ಟೋಬರ್ ಹದಿನೈದು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಜನಿಸಿ, ಬಾಲ್ಯ ಶಿಕ್ಷಣದಲ್ಲಿ ಪ್ರತಿಭಾವಂತರಾಗಿ, ಗಣಿತಶಾಸ್ತ್ರದಲ್ಲಿ, ಭೌತಶಾಸ್ತ್ರದಲ್ಲಿ ತುಂಬಾ ನಿಪುಣರಾಗಿರೋದ್ರಿಂದ ವಿಜ್ಞಾನ ವಿಭಾಗದಲ್ಲಿ ವಿಜ್ಞಾನಿಯಾಗಿ ನಮ್ಮ ಇಸ್ರೋ ಹಾಗೂ ಡಿಆರ್ಡಿಒ ನಲ್ಲಿ ಯೋಜನಾ ನಿರ್ದೇಶಕರಾಗಿ ಹಾಗೂ ಪೋಖ್ರಾನ್ ಪರಮಾಣು ಪರೀಕ್ಷೆಯಲ್ಲಿ ನೇತೃತ್ವವನ್ನು ವಹಿಸಿ, ಆಮೇಲೆ ನಮ್ಮ ದೇಶದ ಆ, ರಾಷ್ಟ್ರಪತಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಏಳರವರೆಗೆ ನಮ್ಮ ದೇಶದ ರಾಷ್ಟ್ರಪತಿಗಳಾಗಿ ದೇಶಕ್ಕೆ ಅದ್ಭುತವನ್ನ ಕೊಡುಗೆಯನ್ನು ನೀಡಿದಂತ ವ್ಯಕ್ತಿ, ವಿಜ್ಞಾನದಲ್ಲಿ ಅದ್ಭುತ ಕೊಡುಗೆಯನ್ನು ನೀಡಿದಂತ ವ್ಯಕ್ತಿ ಹಾಗೂ ಶೈಕ್ಷಣಿಕವಾಗಿ ಮಕ್ಕಳಿಗೆ ಸಂವಾದಗಳ ಮೂಲಕ ಆ, ಜ್ಞಾನವನ್ನ ನೀಡಿದಂತ ಅ- ಅತ್ಯಂತ ಸರಳ ಜೀವನವನ್ನ ಆದರ್ಶ ಆದರ್ಶವಾಗಿಟ್ಕೊಂಡು ಸರಳ ಜೀವನ ನಡೆಸಿದಂತ ವ್ಯಕ್ತಿ.
ಹ್ಮ್.
ಇವತ್ತು ನಾವು ಅನುಸರಿಸಿ ಜೀವನ ಮಾಡಬೇಕಾದ್ರೆ ಎ ಪಿ ಜೆ ಅಬ್ದುಲ್ ಕಲಾಂ ಅವರನ್ನ ಅನುಸರಿಸಿ ಜೀವನ ಮಾಡ್ಬೇಕಂತ ಎಲ್ಲಾ ಬಂಧು ಬಾಂಧವರಲ್ಲಿ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
Thank you.
Jai Abdul Kalam.